ಫಸ್ಟ್ ಅವ್ರು ಕೇಳಿದಾಗ ಆಗುತ್ತೋ ಇಲ್ವೋ ಅಂತ ಹೇಳಿದ್ರು. ಕಾರಣ ನೀನು ಅಲ್ಲಿ ಡ್ಯೂಟಿ ಮಾಡ್ತೀಯ, ಫುಟ್ಪಾತಲ್ಲಿ ಕೂತ್ಕೊಂಡು ಮಾಡೋದು ಅವಶ್ಯಕತೆ ಇದೆಯಾ ನಿನಗೆ ಅಂತ.
ಹೌದು ಹೌದು.
ನಾನು ಸುಮಾರು 8 ವರ್ಷದಿಂದ ಈ ಕಲೆಯಲ್ಲಿ ನಾನು ಮಾಡ್ತಾ ಬರ್ತಾ ಇದ್ದೀನಿ. BMTCಲಿ ಡ್ರೈವರ್ ಆಗಿದ್ದೀನಿ, ಪಾರ್ಟ್ ಟೈಮಲ್ಲಿ ಇದನ್ನು ಕೂಡ ಮಾಡ್ಕೊಂತ.
ಇದೊಂದು ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡ್ಬೋದು, ಒಂದು ಗಿಫ್ಟ್ ಮಾಡ್ಬೋದು, ಒಂದು ಶೋಕೇಸ್ನಲ್ಲಿ ಇಡ್ಬೋದು.
ಒಂದು ಸುಂದರವಾದ ದೇಹ ಕೊಟ್ಟಿದ್ದಾರೆ. ಆ ದೇಹನ ಸೈನ್ಸ್ ಹೇಳುತ್ತೆ 2 ಕೋಟಿಗೂ ಹೆಚ್ಚು ಬೆಲೆ ಬಾಳುತ್ತೆ ಅಂತ.
ಸಿಪ್ಪೆ ತೆಗೆದು ಮಾಡುವಂಥ ಕಲೆ ಇದು.
ಓಕೆ.
ಇದು ಒಂದು 16 ವರ್ಷ, 10-15 ವರ್ಷ ಬಾಳಿಕೆ ಬರುತ್ತೆ. ಏನು ಎಕ್ಸ್ಪೆಂಡ್ ಆಗಲ್ಲ ಅದು. ಒಣಗಿರಕ ಸಿಪ್ಪೆ ತೆಗೆದು ಮಾಡುವಂಥದ್ದು.
ಹಾಂ ಹಾಂ ಹಾಂ.
ಇದೇನು ಎಕ್ಸ್ಪೆಂಡ್ ಆಗಲ್ಲ, ವೇಸ್ಟ್ ಆಗಲ್ಲ, ಹೆಂಗಿದೆ ಹಂಗೆ ಇರುತ್ತೆ. ಇದೊಂದು ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡ್ಬೋದು, ಒಂದು ಗಿಫ್ಟ್ ಮಾಡ್ಬೋದು, ಒಂದು ಶೋಕೇಸ್ನಲ್ಲಿ ಇಡ್ಬೋದು ಅಂತ ಕಲೆ ಇದು.
ಸೂಪರ್, ತುಂಬ ಚೆನ್ನಾಗಿದೆ ಸರ್.
ಹೌದು, thank you sir, thank you, thank you.
Thank you
ನಮಸ್ಕಾರ, ನಮ್ಮ ಹೆಸರು ರವೀಶ್ ಅಂತ.
ರವೀಶ್ ಅವರೇ. ಈ ವ್ಯಾಪಾರ ಅಂದ್ರೆ ಲೈಕ್ ಈ ಕಲೆನ ತಗೊಂಡ್ ಬರ್ಲಿಕ್ಕೆ ಏನ್ ಪ್ರೇರೇಪಣೆ, ಏನು ಯಾವ ತರದ್ ನಿಮ್ಗೆ ಇನ್ಸ್ಪಿರೇಷನ್ ಆಯ್ತು?
ಸರ್, ನನಗೆ ಇನ್ಸ್ಪಿರೇಷನ್ ಬಂದ್ಬಿಟ್ಟು ಹೇಳ್ಬಾರ್ದು, ದೇವಾಂಗರು ಅಂತ ಹೇಳ್ತಾರೆ, ಅಂದ್ರೆ ಹ್ಯಾಂಡಿಕ್ಯಾಪ್. ಆ ಒಂದು ವರ್ಗದವರು ಏನೆಲ್ಲ ಅಚೀವ್ ಮಾಡಿದ್ರು, ದೇವರು ನಮಗೆ ಒಂದು ಸುಂದರವಾದ ದೇಹ ಕೊಟ್ಟಿದ್ದಾರೆ. ಆ ದೇಹನ ಸೈನ್ಸ್ ಹೇಳುತ್ತೆ 2 ಕೋಟಿಗೂ ಹೆಚ್ಚು ಬೆಲೆ ಬಾಳುತ್ತೆ ಅಂತ. ಇಷ್ಟನ್ನ ದೇವರು ನನಗೆ ಕೊಟ್ಟ ಮೇಲೆ ಈ ದೇಹವನ್ನ ಒಂದು ಒಳ್ಳೆ ರೀತಿಯಲ್ಲಿ ಹೇಗೆ ಬಳಸ್ಕೋಬೇಕು, ನಾನು ಒಂದು ಸೊಸೈಟಿಗೆ ಅಂದ್ರೆ ಒಂದು ಏನ್ ಕೊಡ್ತಾ ಇದ್ದೀನಿ ಪ್ರಕೃತಿಗೆ ರಿಟರ್ನು, ಎಲ್ಲದೂ ಇದೆ ಜೀವನದಲ್ಲಿ, ಆದ್ರೆ ನಾನೇನಾದ್ರು ಮಾಡ್ಬೇಕು, ಸ್ಪೆಷಲ್ ಆಗಿ ಏನಾದ್ರು ಗುರುತಿಸ್ಕೋಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಕ್ಷೇತ್ರಗಳನ್ನ ಆಯ್ಕೆ ಮಾಡ್ಕೊಂತಾ ಇದ್ದೆ. ಎಲ್ಲ ಕ್ಷೇತ್ರಗಳು ಕೂಡ ಬೇರೆ ಬೇರೆ ರೀತಿ ಇದ್ದು, ಆನಂತರ ಈ ಕಲೆಯನ್ನ ನಮ್ಮ ಗುರುಗಳು ಚಂದ್ರು ಅವರಿಂದ ನೋಡಿದೆ, ನನಗಿಷ್ಟ ಆಯ್ತು. ಏನಾದ್ರು ನಾನು ಕಲಿಬೇಕು ಅಂತ ಇದ್ದಾಗ ಈ ಕಲೆ ನನಗಿಷ್ಟ ಆಯ್ತು. ಅವರನ್ನ ಕೇಳಿದಾಗ ಅವ್ರೇನಂದ್ರು, ಖಂಡಿತ ನಾನು ಕಲಿಸ್ಕೊಡ್ತೀನಿ ಅಂತಂದ್ರು. ಆ ಟೈಮಿಂದ ನಾನು ಸುಮಾರು 8 ವರ್ಷದಿಂದ ಈ ಕಲೆಯಲ್ಲಿ ನಾನು ಮಾಡ್ತಾ ಬರ್ತಾ ಇದ್ದೀನಿ. BMTCಲಿ ಡ್ರೈವರ್ ಆಗಿದ್ದೀನಿ, ಪಾರ್ಟ್ ಟೈಮಲ್ಲಿ ಇದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಅವ್ರು ಕೇಳಿದಾಗ ಆಗುತ್ತೋ ಇಲ್ವೋ ಅಂತ ಹೇಳಿದ್ರು. ಕಾರಣ ನೀನು ಅಲ್ಲಿ ಡ್ಯೂಟಿ ಮಾಡ್ತೀಯ, ಫುಟ್ಪಾತಲ್ಲಿ ಕೂತ್ಕೊಂಡು ಮಾಡೋದು ಅವಶ್ಯಕತೆ ಇದೆಯಾ ನಿನಗೆ ಅಂತೆಲ್ಲ ಹೇಳಿದ್ರು.
ಹೌದು ಹೌದು
ಇಲ್ಲ, ನಾನು ಖಂಡಿತ ಮಾಡ್ತೀನಿ, ನನಗೆ ಆಸಕ್ತಿ ಇದೆ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವರು ಸುಮಾರು 3 ವರ್ಷ ನನ್ನ ಜೊತೆಲಿ ಇಟ್ಕೊಂಡು ಮಗನ ಥರ ಕಲ್ಸ್ಕೊಟ್ರು. ಕಲ್ಸ್ಕೊಟ್ಟಾದ್ಮೇಲೆ ಈಗ ನಾನು ಕೂಡ ಇಷ್ಟೆಲ್ಲ ಡಿಸೈನ್ ಕೂಡ ಅವ್ರ ಜೊತೆ ಮಾಡ್ತಾ ಇದ್ದೀನಿ.
ಸರ್, ಅದ್ಭುತವಾದ ವಿಷಯ ಸರ್. ಅಂದ್ರೆ ನಮ್ಮ ತೆಂಗಿನಕಾಯಲ್ಲಿ ಕಲ್ಪವೃಕ್ಷದಲ್ಲಿ ಈ ತರ ಕಲೆನ ಹೊರಗಡೆ ತಗೊಂಡ್ ಬರೋದಿದೆಯಲ್ಲ, ಅದು ಬೇರೆ ಲೆವೆಲ್.
ಹೌದು
ಅಂದ್ರೆ ನಾವು ಏನು ಹೇಳಲಿಕ್ಕಾಗಲ್ಲ.
ಹೌದು.
ಬಟ್ ಒಂದ್ ಒಳ್ಳೆ ಕಾರ್ಯ, ನಿಮ್ಗೆ ಶುಭವಾಗ್ಲಿ ಸರ್. ತುಂಬಾ ಸಂತೋಷ ಆಯ್ತು. ಅಂದ್ರೆ ಲೈಕ್ ನಮ್ಮ ಆಕೃತಿಗಳನ್ನ ಅಂತ ಹೇಳಿದ್ರೆ ನಮ್ಮ ಏನು ಭಾರತ ಸಂಸ್ಕೃತಿ ಆಕೃತಿಗಳನ್ನ ನೀವು ಒಂದು ತೆಂಗಿನಕಾಯಲ್ಲಿ ತೆಗಿತಾ ಇರೋದು.